ಅಜಿತ್ ಪವಾರ್ ಇದರಲ್ಲಿ ಇದಾಗಿದೆಮಾನ ಪತನ ಆಗಿದೆ ಮೀಡಿಯಾ ಶಾಕಿಂಗ್ ನ್ಯೂಸ್ ಹಿರಿಯ ನಾಯಕರು ಕೂಡ ಪಾಸಿಟಿವ್ ಆಗಿ ಆಲೋಚನೆ ಮಾಡ್ತಿದ್ದರು ನನಗೆ ಪಕ್ಷ ಪಾರ್ಟಿ ಬಿಟ್ಟು ತಿರ್ಗ ಹೋಗಿಗ ವಾಪಸ್ಸು ಇದೆಲ್ಲ ಆದಾಗ ಸ್ವಲ್ಪ ಮನಸ್ಸು ನೋವಾಗಿದ್ದು ಅವರು ಪೊಲಿಟಿಕಲ್ ಭವಿಷ್ಯದ ಬಗ್ಗೆ ಅವರು ತೀರ್ಮಾನ ಮಾಡಿದ್ದಾರೆ ಅದರ ನಾನು ಬಗ್ಗೆ ಚರ್ಚೆ ಮಾಡಿಲ್ಲ ಬಟ್ ಭಾಳ ಪ್ರೋಗ್ರೆಸಿವ್ ಲೀಡರ್ ಅವರು ಮೊನ್ನೆ ತಾನೇ ಆ ಚೀಫ್ ಮಿನಿಸ್ಟರು ಹೇಳ್ತಾ ಇದ್ರು ಆಲ್ವೇಸ್ ಎಲ್ಲದಕ್ಕೂ ನಮಗೆ ಸಹಕಾರ ಕೊಟ್ಟುಕೊಂಡು ಕೆಲಸ ಮಾಡಿಕೊಂಡು ಹೋಗ್ತಾ ಇದ್ದಾರೆ ಅಂತ

ಇಲ್ಲ ಕೂಡ ಅವರು ಕುಟುಂಬದವರು ನಮ್ಮಂತವರೂ ಕೂಡ ಕಂಟೆಸ್ತರ ಬೆಳೆಸಿ ಜಾರಿ ಇದೆ ನೇಮಕತರೂ ಬೀಗರು ಬಿಟ್ಟಿ ಮಾಡಿದರಂತ ನಮ್ಮ ಜೊತಿನಾ ಇರತಿದೆ ನಮ್ಮ ಪೇಟನ್ ಅವರು ಎಲ್ಲಾ ರಾಜಕಾರಣಿಗಳ ಆಶಯ ಆಗಿರಬೇಕು ಈ ಎಲ್ಲಾ ರಾಜಚೀಟಿಗಳ ಮೂಲಕ ಒಂದು ಮಾತು ಹೇಳೋಣ ನಾವು ಮೈಕ್ರೋಗಳನ್ನು ನಾವು ನೋಡೋಣ ಸ್ಪೀಕರ್ ಆಗಿರ್ಬೋದು ಭಾಳ ಜನ ನಮ್ಮ ಪ್ಯಾಲೆಂಟು ಎಲ್ಲ ಕೂಡ ಹುಷಾರಾಗಿರಬೇಕು ಅಂತ ನನಗೇನು ರೀ ಗೊತ್ತು ನನಗೆ ತಂದಿರೋ ಮೆಸೇಜ್ ಏನಿದೆ ನನಗೆ ಇಮೇಟ್ ಫೋನ್ ಮಾಡಿ ನನಗೆ ಹೇಳಿದ್ರು ನಮ್ಮ ಸೋಷಿಯಲ್ ಮೀಡಿಯವರು ನನಗೆ ತಿಳಿಸ್ಬೇಕು ಒಬ್ಬ ನನ್ನ ಫ್ರೆಂಡ್ಸು ಕೂಡ ಮಾಂಬೈನ ಫೋನ್ ಮಾಡಿ ಇಮೇಲ್ಟಾಗಿ ತಿಳ್ಸ್ಬೋದು ಇತ್ತೀಚೆಗೆ ವಿಮಾನ ದುರಂತಗಳು ಜಾಸ್ತಿ ಆಗ್ತಾ ಇದಾವೆ ಇಲಾಖೆಯಲ್ಲಿ ಭ್ರಷ್ಟಾಚಾರ ಸದನದ ಒಳಗಡೆ ಹೊರಗಡೆ ಬಿಜೆಪಿಯವರು ಪಟ್ಟಿಡಿದಾರೆ ಸರ್ ಆರ್ ಬಿ ತಿಮ್ಮಾಪುರ್ ರಾಜೀನಾಮೆಗೆ ಏನೋ ಅದೇ ಲೋಪ್ ಮಾಡಿದ್ದಾರೆ ಅದು ರಾಜಕೀಯದ ಒಂದು ದೊಡ್ಡ ಷಡಂತ್ರ ನಡೀತಾ ಇದೆ ಇದಕ್ಕೆ ಸಂಬಂಧ ಇಲ್ಲ ಅಂತ ನಾನು ಕಳಿಸ್ಕೊಂಡಿದ್ದೇನೆ ನೋಡಲು ಒಂದು ಡೀಟೇಲ್ ಅನ್ನು ಇನ್ನು ಚೀಫ್ ಮಿನಿಸ್ಟರ್ ತ ಮಾತಾಡಿ ನಮ್ಮ ಮಧ್ಯಾಹ್ನ ಮಾತಾಡ್ಬಿಟ್ಟು ತಿಳಿಸ್ತೀನಿ